ಪಡದೇನಕ್ಕಲ ಆ ಭಾಗದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನ ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಭೂಮಿ ಪೂಜೆ ಆಗಿ ಆ ಕಟ್ಟಡ ಪ್ರಾರಂಭಿಸಲಾಯಿತು. ತದನಂತರ ಅಲ್ಲಿ ಗೆದ್ದು ಬಂದಂಥ ಶಾಸಕ ಪ್ರಸಾದ್ ಅಬ್ಬಯ್ಯನವರ ಒಂದು ಸುಪರ್ದಿಗೆ ಬಂದ ಮೇಲೆ ಅಂದಿನ ಸಮಾಜ ಕಲ್ಯಾಣ ಮಂತ್ರಿ ಎಚ್ ಆಂಜನೇಯ ಅವರು ಅದಕ್ಕೆ ಮತ್ತೆ ಅನುದಾನ ಬಿಡುಗಡೆ ಮಾಡಿ ಆದಮೇಲೂ ಕೂಡ ಹತ್ತು ವರ್ಷ ಗತಿಸಿದರೂ ಆ ಜಗಜೀವನ್ ರಾಮ್ ಭವನ ಅದು ದಲಿತ ಸಮಾಜಕ್ಕೆ ಇನ್ನೂ ಅರ್ಪಿತ ಆಗಿಲ್ಲ. ಅದು ಒಂದು ಭಾಳ ಖೇದದ ಸಂಗತಿ ಮತ್ತು ಆ ಸಮಾಜಕ್ಕೆ ಒಂದು ಮಾಡಿದಂಥ ಶಾಸಕರ ಒಂದು ಬಹಳ ದೊಡ್ಡ ದ್ರೋಹ. ಎರಡನೇದು, ಹುಬ್ಬಳ್ಳಿ ನಗರದ ಮಧ್ಯವರ್ತಿ ಸ್ಥಾನದಲ್ಲಿರ್ತಕ್ಕಂಥ ಸಿ ಬಿ ಟಿ, ಅದು ಶಿವಾಜಿ ಮಗರ ನಗರ ಮಾದರಿಯ ಬಸ್ ಟರ್ಮಿನಲ್ ಆಗಬೇಕಾಗಿತ್ತು. ಅದು ಕೂಡ ಶಾಸಕರ ವೈಫಲ್ಯದಿಂದ ಆ ಮೂಲ ಸ್ವರೂಪನೇ ಅದನ್ನು ಬದಲಾಯಿಸಿ ಇವತ್ತು ಆ ಥರದ ಬಸ್ ಟರ್ಮಿನಲ್ ಆಗಲಿಲ್ಲ. ಇನ್ನು ಮೂರನೇ ಸಂಗತಿ, ಭಾಳ ಪ್ರಮುಖವಾಗಿ ಹಣ ಮಂಜೂರಾದರೂ ಕೂಡ ಕಾಮಗಾರಿಗೆ ಈ ಹಳೆ ಹುಬ್ಬಳ್ಳಿ ಭಾಗದಲ್ಲಿ ಬರ್ತಕ್ಕಂಥ ಜಂಗ್ಲಿಪೇಟ್ ಆ ರಸ್ತೆ ಒಂದು ಕಳೆದ ಸುಮಾರು ಒಂದು ವರ್ಷದಿಂದ ಆ ರಸ್ತೆ ನಿರ್ಮಾಣ ಆಗಲಾರ್ದೇ ವಿಪರೀತ ಧೂಳಿನಿಂದ ಕೂಡಿದೆ. ಅಗಸರ್ ಓಣಿ ರಸ್ತೆ ಕೂಡ ಆ ಕಾಮಗಾರಿ ತೆಗ್ಗುದಿನ್ನಿಯಿಂದ ಕೂಡಿದ್ದು, ಅಲ್ಲಿ ನಾಗರಿಕರು ಪರಿಪರಿಯಾಗಿ ಮಾನ್ಯ ಶಾಸಕರಿಗೆ ವಿನಂತಿ ಮಾಡಿದಾಗೂ ಕೂಡ ಆ ಕಾಮಗಾರಿ ಪ್ರಾರಂಭ ಆಗಿಲ್ಲ. ಈ ವಿಳಂಬ ನೀತಿಯಿಂದ ಅಲ್ಲಿ ಜನರಿಗೆ, ಜನಸಾಮಾನ್ಯರಿಗೆ ಬಹಳ ತೊಂದರೆಯಾಗಿದೆ. ಅದಕ್ಕಾಗಿ ಇದು ಶಾಸಕರು ಅನುದಾನ ಮಂಜೂರು ಆದ ಮೇಲೆ ಕೂಡ ಅದನ್ನು ಯಾಕೆ ತಡೆ ಹಿಟ್ಟು ಹಿಡಿದುಕೊಂಡಿದ್ದಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆ ಜನರ ಸಮಸ್ಯೆಗೆ ಕೂಡಲೇ ಸ್ಪಂದಿಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾವು.